ಹಾಯ್, ನಮಸ್ಕಾರ. ಆಲ್ಮೋಸ್ಟ್ ಎಲ್ಲರಿಗೂ ಬೇಲೂರು ಅಂತ ಹೇಳಿದರೆ ವಾಸ್ತುಶಿಲ್ಪ ಇಂಥದ್ದು ಮಾತ್ರ ನೆನಪಿಗೆ ಬರುವಂಥದ್ದು. ಅದೇ ರೀತಿ ಬೇಲೂರಲ್ಲಿ ಯಗಾಚಿ ಅಂತ ಹೇಳ್ಬಿಟ್ಟು ಒಂದು ಡ್ಯಾಮ್ ಇದೆ. ಆ ಡ್ಯಾಮಲ್ಲಿ ಬ್ಯಾಕ್ ವಾಟರ್ ಇದೆ. ಆ ಬ್ಯಾಕ್ ವಾಟರಲ್ಲಿ ವಾಟರ್ ಸ್ಪೋರ್ಟ್ಸು ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಹತ್ತು ವರ್ಷ ಆಗಿದೆ. ಪ್ರೈಸ್ ಲಿಸ್ಟು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಅಲ್ಲಿರುವಂಥದ್ದು ಗೇಮ್ಸ್ಗಳಾಗಲಿ, ಬೋಟ್ಗಳಾಗಲಿ ಅಥವಾ ರೈಡಿಂಗ್ಸ್ ಆಗಲಿ, ಅದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಇದರಲ್ಲಿ. ಆಲ್ಮೋಸ್ಟ್ ಫೋರ್ ಇಯರ್ಸ್ ಮೇಲ್ಪಟ್ಟ ಮಕ್ಕಳು ಎಲ್ಲರೂ ಬ ಬಂದು ಇಲ್ಲಿ ಆಡಬಹುದು ಅಂತ. ಫಸ್ಟ್ ಇದೆ
ಯಾವ್ದಕ್ಕೆ ಬೋಟ್?
ಇದು.
ಒಂದೆರಡು ಮೂರು ನಾಲ್ಕು ಐದು ಆರು ಏಳು. ಎಷ್ಟ್ ಚಂದ ಇದೆ ಪ್ಲೇಸು. ಓಕೆ, ನಾವು ಲಾಸ್ಟ್ ಬರೋಣ.
ಅಲ್ಲಿ ಬಿದ್ದ ಇದ್ರಲ್ಲಿ ಬೀಳಲ್ಲ.
ಗಟ್ಟಿ ಹಿಡ್ಕೊ.
ಇಲ್ಲಿಂತ ಇಲ್ಲಿರುವಂಥದ್ದು kayaking ಇರ್ಬೋದು, ಸ್ಪೀಡ್ ಬೋಟ್ ಇರ್ಬೋದು, bumper ride, jet ski, banana ride ಎಲ್ಲ ತುಂಬ ಅದ್ಭುತವಾಗಿದೆ. ಆಮೇಲೆ ನಿಮ್ಗೆ ಹೇಗೆ ಅಂತ ಹೇಳಿದರೆ, ಇಲ್ಲಿ ಬಂದು ಅಂಥವರಿಗೆ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಮೋಸ ಇಲ್ಲ. ಪ್ರೈಸ್ ಲಿಸ್ಟ್ ಸಹಿತ ನಿಮಗೆ ಸ್ಟಾರ್ಟಿಂಗಲ್ಲೇ ಹಾಕಿದೆ, ನೋಡ್ಬೋದು. ಇವೆಲ್ಲ ಬೋಟಿಂಗ್ ನಿಮಗೆ ನೋಡಲಿಕ್ಕೆ ನಾರ್ಮಲ್ ಥರ ಕಾಣ್ಬೋದು, ಬಟ್ ಎಕ್ಸ್ಪೀರಿಯನ್ಸ್ ಆದರೆ ಇದೆಯಲ್ಲ, ಅದು ತುಂಬ ಖುಷಿ ಕೊಡುವಂಥದ್ದು. ಈಗ ಅಲ್ಲಿ ಹೋಗ್ತಿರುವಂಥ ಬೋಟೆಲ್ಲ ನೋಡ್ಬೋದು ನೋಡಿ. ಅದು ಹೋಗ್ಬೇಕಾದ್ರೆ ನಿಮಗೆ ಆ ಎಕ್ಸ್ಪೀರಿಯನ್ಸ್ ತುಂಬ ಖುಷಿ ಕೊಡುತ್ತೆ.
ವರ್ಷದಲ್ಲೊಂದ್ಸಲ ವಿಸಿಟ್ ಮಾಡಲಿಕ್ಕೆ ಅಥವಾ ಕೊಟ್ಟಿರೋ ದುಡ್ಡಿಗೆ ಯಾವುದೇ ರೀತಿಯಲ್ಲಿ ಮೋಸ ಇಲ್ಲ. ಇಲ್ಲಿರುವಂಥ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ತುಂಬ ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನೀರಲ್ಲಿ ಸ್ವಿಮ್ಮಿಂಗಿಗಾಗಲಿ ಅಂಥದ್ದಕ್ಕೂ ಆಪ್ಷನ್ ಇದೆ. ಬೇಸಿಗೆ ಕಾಲದಲ್ಲಿ ಹೋಗೋಕ್ಕಿಂತ ಸ್ವಲ್ಪ ಮಳೆಗಾಲದ ಟೈಮಲ್ಲಿ ಬಂದರೆ ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಸಿಗುತ್ತೆ ಅಂತೇಳಿ ಇಲ್ಲಿನ ಸಿಬ್ಬಂದಿ ವರ್ಗ ಹೇಳ್ತಾರೆ. ಸೇಫ್ಟಿ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ. ಪ್ರತಿಯೊಬ್ಬರು ಜಾಕೆಟ್ ಹಾಕಲೇಬೇಕು. ಯಾವುದೇ ಕಾರಣಕ್ಕೂ ಇಲ್ಲಿ ಮುಳುಗುವಂಥದ್ದಾಗಲಿ ಯಾವುದು ನಡೆದಿಲ್ಲ ಅಥವಾ ಇವತ್ತಿನ ತನಕ ಅಹಿತಕರ ಘಟನೆ ಅನ್ನುವಂಥದ್ದು ಇಲ್ಲಿ ನಡೆದಿಲ್ಲ. ಸೊ ಧೈರ್ಯ ಮಾಡಿ ಆರಾಮಾಗಿ ಬಂದು ವಿಸಿಟ್ ಮಾಡ್ಬೋದು. ವ್ಯೂ ಪಾಯಿಂಟು ನೋಡ್ಬೋದು ನೀವು. ನೇಚರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಕಾಣಿಸುತ್ತೆ. ಸುಮ್ಮನೆ ಕೂತು ಹೋಗ್ಲಿಕ್ಕಾದರೂ ಒಂದು ಒಳ್ಳೆ ಏರಿಯಾ. ಚಿಕ್ಕಮಗಳೂರಿಂದ ಇಪ್ಪತ್ತು ಕಿಲೋಮೀಟರು, ಹಾಸನಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತಷ್ಟೆ. ನಿಮಗೆ ಇಲ್ಲಿ ಸಿಬ್ಬಂದಿ ವರ್ಗದವರು ಎಲ್ಲ ರೀತಿಯಲ್ಲೂ ಸಹಿತ ಗೈಡ್ ಮಾಡ್ತಾರೆ. ನೋಡಿ, ಕಾಯಾಕಿಂಗ್ ಎಲ್ಲ ಇದೆ. ಕಾಯಾಕಿಂಗ್ ಅಂತೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ನಾವು ನೀರು ಮಧ್ಯೆ ಹೋದಾಗ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಸೊ ಹಾಗಾಗಿ ಇದು ನಿಮಗೆ Yagachi Dam back ವಾಟರಲ್ಲಿ ನಡೆಯುವಂಥ ಗೇಮ್ಸ್. ಒಂದ್ಸಲಿ ವಿಸಿಟ್ ಮಾಡಿ. ಅಪ್ರಾಕ್ಸಿಮೇಟು ಎಲ್ಲ ಗೇಮ್ಸು ಆಡ್ತೀನಿ ಅಂತ ಹೇಳಿದರೆ ಒಬ್ಬರಿಗೆ ಸಾವಿರದ ಒಂಬೈನೂರು ಎರಡು ಸಾವಿರ ರೂಪಾಯಲ್ಲಿ ಮುಗಿಯುತ್ತೆ. ಫುಡ್ ಫೆಸಿಲಿಟಿ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಜೊತೆಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ರೂಮ್ಸ್ ಇದ್ದಾವೆ. ಅದಲ್ಲದೆ ನಿಮಗೆ ನೆಕ್ಸ್ಟು ಫ್ಯೂಚರಲ್ಲಿ ಹೊಸ ರೀತಿಯ ಗೇಮ್ಸ್ ತ ಕೂಡ ತರ್ತಾ ಇದ್ದೀವಿ ಅಂಥೇಳಿ ಇಲ್ಲಿನ ಓನರ್ ಅವರು ತಿಳಿಸಿದ್ದಾರೆ. ಅಂದರೆ ಪ್ಯಾರಾಗ್ಲೈಡಿಂಗು ಅವೆಲ್ಲ ಬರ್ತವೆ ಅಂತೇಳ್ಬಿಟ್ಟು. ನಾವು ಹೋಗಿದ್ರಲ್ಲಿ ನಮಗೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿರುವಂಥದ್ದು ಅಂತೇಳಿದರೆ ಬಂಪರ್ ರೈಡು. ಪ್ಲಸ್ ಅಲ್ಲಿ ಮಿಡ್ಲಲ್ಲಿ ಕಾಣ್ತಾ ಇದೆ ಮನೆ ಟೈಪು, ಅಲ್ಲಿ ನಿಮಗೆ ಸ್ವಿಮ್ಮಿಂಗ್ ಮಾಡಲಿಕ್ಕೆ ಅಥವಾ ನೀರಲ್ಲಿ ಆಟ ಆಡಲಿಕ್ಕೆಲ್ಲ ತುಂಬ ಚೆನ್ನಾಗಿರುವಂಥ ಪ್ಲೇಸ್ ಅದು.
ಚಿಕ್ಕಮಗಳೂರು, Hassan ಅಥವಾ ಬೆಂಗಳೂರು ಸೈಡ್ ಇರುವಂಥವ್ರು ಮಿಸ್ ಮಾಡ್ಕೊಬೇಡಿ. Wonderla, G R S ಅಲ್ಲಿರುವಂಥ ಗೇಮ್ಸಿಗಿಂತ ಇದು ಔಟ್ಡೋರ್ ಗೇಮ್ಸ್ ಅಂತ ಹೇಳ್ಬೋದು. ಅಲ್ಲಿಗಿಂತನೂ ಚೆನ್ನಾಗಿದೆ. ಎಕ್ಸ್ಪೀರಿಯನ್ಸ್ ವೈಸ್ ತುಂಬ ಖುಷಿ ಕೊಡುತ್ತೆ. ಪ್ರೈಸ್ ಲಿಸ್ಟು ನಿಮಗೆ ಸ್ಟಾರ್ಟಿಂಗಲ್ಲೇ ಹಾಕಿದೆ. ಬೇಲೂರು ಹಳೆಬೀಡು ವಾಸ್ತುಶಿಲ್ಪ ನೋಡಿದವರು ಇದನ್ನು ಖಂಡಿತವಾಗ್ಲೂ ಮಿಸ್ ಮಾಡದೆ ಒಂದ್ಸಲಿ ಹೋಗಿ ಬನ್ನಿ. Thank you.